Good evening friends. ಈಗ ಮತ್ತೊಮ್ಮೆ ನಾವು ಯಾವಾಗಲೂ ಉಪಯೋಗಿಸುವ ಶಬ್ದಗಳನ್ನ, ಅದು ಇಂಗ್ಲೀಷ್ ಭಾಷೆಯಲ್ಲಿ ಉಪಯೋಗಿಸುವ ಶಬ್ದಗಳನ್ನ ನೋಡೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಆಫನ್ನು ಯೂಸು ವರ್ಡ್ಸು ಇನ್ ಇಂಗ್ಲೀಷ್ ಆಗುತ್ತೆ. ಆಫನ್ನು ಅಂದರೆ ಯಾವಾಗಲೂ ಅಂತಾಗುತ್ತೆ. ಯೂಸು ವರ್ಡ್ಸು ಅಂದರೆ ಉಪಯೋಗಿಸುವ ಶಬ್ದಗಳು ಅಂತಾಗುತ್ತೆ. ಈಗ ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ನಾನು ಬೆಳಗ್ಗೆ ವಂಡರು ಮತ್ತು ಅಫ್ರೇಡು ಬಗ್ಗೆ ಹೇಳಿದ್ದೀನಿ. ವಂಡರು ವಂಡರು ಎನ್ನುವ ಶಬ್ದವನ್ನು ಇಟ್ಕೊಂಡು ಕೆಲವೊಂದಿಷ್ಟು ವಾಕ್ಯಗಳನ್ನ ಬೆಳಗ್ಗೆ ಹೇಳಿದ್ದೀನಿ. ಈಗ ಅಫ್ರೇಡು ಎನ್ನುವ ಶಬ್ದವನ್ನು ಇಟ್ಕೊಂಡು ವಾಕ್ಯಗಳನ್ನ ರಚನೆ ಮಾಡ್ತಾ ಇದ್ದೀನಿ. ಈಗ ನಾನು ಅಫ್ರೇಡು ಎನ್ನುವ ಶಬ್ದವನ್ನು ಉಪಯೋಗಿಸಿ ಹೇಳಿದ ಸಾಮಾನ್ಯ ವಾಕ್ಯಗಳು ರಚನೆ ಮಾಡಿದ್ದೀನಿ. ಫಸ್ಟು ಎಕ್ಸಾಂಪಲು is that, ನಾನು ಹುಲಿಯನ್ನು ನೋಡಿ ಭಯಭೀತನಾದೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, I am afraid I am afraid after seeing tiger. ಮತ್ತೆ ಹೇಳ್ತೀನಿ, I am afraid after seeing tiger ಅನ್ಬೇಕಾಗುತ್ತೆ. Second example is that, ನಾನು ಹಾವು ನೋಡಿ ಭಯಭೀತನಾದೆ. ನಾನು ಹಾವು ನೋಡಿ ಭಯಭೀತನಾದೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು, I am afraid after seeing a snake. ಇಲ್ಲಿ ಸ್ನೇಕು ಅಂದರೆ ಹಾವು ಅಂತ ಆಗುತ್ತೆ. ಫಸ್ಟ್ ಎಕ್ಸಾಂಪಲಲ್ಲಿ ಟೈಗರ್ ಇದೆ, ಟೈಗರ್ ಅಂದರೆ ಹುಲಿ ಅಂತ ಆಗುತ್ತೆ. Third example after using afraid is that, ನಾನು ಬೀಜಗಣಿತವನ್ನು ನಾನು ಬೀಜಗಣಿತವನ್ನು ನೋಡಿ ಭಯಭೀತನಾದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು, I am afraid I am afraid after seeing algebra ಅಂತ ಆಗುತ್ತೆ. ಆಲ್ಜಿಬ್ರಾ ಅಂದರೆ ಬೀಜಗಣಿತ ಅಂತ ಅರ್ಥ ಬರುತ್ತೆ. Fourth example after using afraid is that, ನಾನು ದೊಡ್ಡ ಆನೆಯನ್ನು ನೋಡಿ ಭಯಭೀತನಾದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, I am after sorry I am afraid after seeing big elephant ಆಗುತ್ತೆ. ಇಲ್ಲಿ ಎಲಿಫೆಂಟು ಅಂದರೆ ಆನೆ ಅಂತ ಆಗುತ್ತೆ, ಬಿಗ್ಗು ಅಂದರೆ ದೊಡ್ಡದಾಗುತ್ತೆ, ಅಫ್ರೇಡು ಅಂದರೆ ಭಯ ಅಂತ ಆಗುತ್ತೆ. ಕೆಲವು ಸಂದರ್ಭಗಳಲ್ಲಿ ನಾವು ಅಫ್ರೇಡು ಎನ್ನುವ ಶಬ್ದವನ್ನು ವಿನಯವಾಗಿ ನಿರಾಕರಿಸಲು ಕೂಡ ಉಪಯೋಗ ಮಾಡ್ಬೋದು. ಕೆಲವೊಮ್ಮೆ ನಾವು ವಿನಯವಾಗಿ ವಿನಯವಾಗಿ ನಿರಾಕರಿಸಲು ಅಫ್ರೇಡು ಎನ್ನುವ ಶಬ್ದವನ್ನು ಉಪಯೋಗ ಮಾಡಬೇಕಾಗುತ್ತೆ. ಅಂತ ಹೇಳುವ ಅಥವಾ ತಿಳಿಸುವ ವಾಕ್ಯಗಳನ್ನ ಹೇಳ್ತೇನೆ, ನೋಡ್ಕೊಳ್ಳಿ. ಮೊದಲನೇ ವಾಕ್ಯ, ಮೊದಲನೇ ಸೆಂಟೆನ್ಸು is that ನಾನು ನಿನಗೆ ಸಹಾಯ ಮಾಡಲಾರೆನು. ನಾನು ನಿನಗೆ ಸಹಾಯ ಮಾಡಲಾರೆನು ಅನ್ನೋಕ್ಕೆ ಇಂಗ್ಲೀಷಲ್ಲಿ I am afraid I can't help you ಅಂತ ಆಗುತ್ತೆ. ಸೆಕೆಂಡು ಎಕ್ಸಾಂಪಲು is that ನಾನು ನಿನಗೆ ಸಹಾಯ ಕೊಡಲಾರೆನು. ನಾನು ನಿನಗೆ ಸಾಲ ಕೊಡಲಾರೆನು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು I am afraid I can't lend you. ಇಲ್ಲಿ ಲೆಂಡ್ ಅಂದರೆ ಸಾಲ ಕೊಡುವಂತಾಗುತ್ತೆ. ಥರ್ಡು ಎಕ್ಸಾಂಪಲು is that ಮಳೆ ಬರ್ತದೋ ಮಳೆ ಬರ್ತದೆ ಎಂದು ಕೊಳ್ಳುತ್ತೇನೆ. ಅಂದರೆ ಮಳೆ ಬರ್ತದೆ ಎಂದುಕೊಳ್ಳುತ್ತೇನೆ, ಬರ್ಬೋದೇನೋ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I am afraid it's going to rain. ಮತ್ತೆ ಮತ್ತೆ ನೋಡ್ಕೊಳ್ಳಿ, ಮಳೆ ಬರ್ತೇನೋ ಅನ್ಕೊಳ್ತೀನಿ, ಬರ್ಬೋದೇನೋ ಅನ್ಕೊಳ್ತೀನಿ. ಆಗ ನಾವು ಇಂಗ್ಲೀಷಲ್ಲಿ I am afraid it is going to rain ಆಗುತ್ತೆ, ಗೋಯಿಂಗ್ ಟು ರೈನ್ ಅಂತ ಆಗುತ್ತೆ. ಫೋರ್ತು ಎಕ್ಸಾಂಪಲು is that ನಿನ್ನ ಸಹೋದರನಿಗೆ ಅಪಘಾತವಾಗಿದೆ. ನಿನ್ನ ಸಹೋದರನಿಗೆ ಅಪಘಾತ ಆಗಿದೆ ಅಂತ ಆಗುತ್ತೆ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I am afraid your brother had an accident. ಇಲ್ಲಿ ಬ್ರದರು ಅಂದರೆ ಸಹೋದರ, ಆಕ್ಸಿಡೆಂಟು ಅಂದರೆ ಅಪಘಾತ ಆಗುತ್ತೆ, ಸಹೋದರ ಅಂದರೆ ಅಣ್ಣ ತಮ್ಮ ಅಂತ ಆಗುತ್ತೆ, ಬ್ರದರ್ ಅಂದ್ರೆ ಕೂಡ ಅಣ್ಣ ತಮ್ಮ ಅಂತ ಅರ್ಥ ಬರುತ್ತೆ. ಈ ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ಸಾರಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸೋ ತಿಳ್ಕೊಳ್ಳೋಣ, ತಿಳಿಯೋಣ ಮತ್ತು ಕಲಿಯೋಣ. ನಾವು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much.